ಎಲ್ರಿಗೂ ಗುರುಪೌರ್ಣಮಿಯ ಶುಭಾಶಯಗಳು. ಯಾಕೆ ಈ ದಿನವನ್ನೇ ಗುರುಪೌರ್ಣಮಿಯನ್ನಾಗಿ ಆಚರಿಸ್ತೀವಿ? ಬರೀ ಹಿಂದೂಗಳಷ್ಟೇ ಅಲ್ಲ, ಭಾರತದಲ್ಲಷ್ಟೇ ಅಲ್ಲ, ಬೌದ್ಧರು, ಜೈನರು ಹಾಗೆ ನೇಪಾಳ, ಭೂತಾನದಲ್ಲಿ ಕೂಡ ಇದೇ ದಿನವನ್ನು ಗುರುಪೌರ್ಣಮಿಯನ್ನಾಗಿ ಆಚರಿಸ್ತಾರೆ. ಹಾಗಿದ್ರೆ ಈ ದಿನದ ಮಹತ್ವ ಏನು ಅನ್ನೋದನ್ನ ಇವತ್ತಿನ ಕಥೆಯಲ್ಲಿ ತಿಳ್ಕೊಳ್ಳೋಣ. ಆದಿಗುರು ಆದಿಯೋಗಿಯಾದ ಆ ಶಿವ ಸಪ್ತ ಋಷಿಗಳಿಗೆ ತನ್ನ ಯೋಗ ಜ್ಞಾನವನ್ನ ಧಾರೆ ಎರೆದ ದಿನ ಇದು. ಮಹಾಭಾರತವನ್ನು ರಚಿಸಿ ಪುರಾಣಗಳಿಗೆ ಬುನಾದಿಯನ್ನ ರಚಿಸಿದಂತಹ ಋಷಿ ಪರಶರ ಹಾಗೂ ಸತ್ಯವತಿಯರ ಮಗನಾದ ಕೃಷ್ಣದ್ವೈಪಯಾನಿ ಜನಿಸಿದ ದಿನ ಕೂಡ ಇವತ್ತೇ. ವೇದಗಳನ್ನ ವಿಂಗಡಿಸಿದ್ರಿಂದ ಇವರಿಗೆ ವೇದವ್ಯಾಸ ಅನ್ನೋ ಹೆಸರು ಬಂದಿದ್ದು. ಇಂತಹ ಮಹಾಗುರುವಿನ ಸ್ಮರಣಾರ್ಥವಾಗಿ ಈ ದಿನವನ್ನ ವ್ಯಾಸ ಪೂರ್ಣಿಮಾ ಅಂತ ಕೂಡ ಕರೀತಾರೆ. ಇನ್ನು ಬುದ್ಧ ತನಗೆ ಜ್ಞಾನೋದಯವಾದ ನಂತರ ಮೊದಲ ಧರ್ಮೋಪದೇಶವನ್ನ ಸಾರಾನಾಥದಲ್ಲಿ ಮಾಡಿದ ದಿನ ಕೂಡ ಇವತ್ತೇ. ಜೈನ ತೀರ್ಥಂಕರರಾದ ಮಹಾವೀರರು ಮೊದಲ ಶಿಷ್ಯರನ್ನ ಒಪ್ಪಿಕೊಂಡು ಗುರುವಾದ ದಿನ ಕೂಡ ಇವತ್ತೇ. ಸಂಸ್ಕೃತದಲ್ಲಿ ಗು ಅಂದ್ರೆ ಅಂಧಕಾರ, ರು ಅಂದ್ರೆ ದೂರ ಮಾಡೋದು. ಅಜ್ಞಾನ ಅನ್ನೋ ಅಂಧಕಾರವನ್ನ ನಮ್ಮಿಂದ ದೂರ ಮಾಡುವವನೇ ಗುರು. ಇಂತಹ ಗುರುವಿಗೆ ನಮನವನ್ನ ಸಲ್ಲಿಸುವ ದಿನವೇ ಗುರು ಪೌರ್ಣಮಿ. ಗುರು ಪೌರ್ಣಮಿಯ ಮಹತ್ವವನ್ನ ಅರ್ಥ ಮಾಡ್ಕೊಂಡ್ರಿ ಅಲ್ವಾ? ಹೀಗೆ ಇಂಟ್ರೆಸ್ಟಿಂಗ್ ಕಥೆಗಳನ್ನ ತಿಳ್ಕೊಳ್ಳೋಕೆ Sprinkle of Stories YouTube ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ.